Hi friends, welcome to ShreeCooking.Channel. ನಾನು ಸುನೀತಾ. ಕ್ರಿಸ್ಮಸ್ ಹಬ್ಬಕ್ಕೆ ಹೊಸ ವರ್ಷಕ್ಕೆ ನಾನು plum cake ರೆಸಿಪಿಯನ್ನು ನಾನಿಲ್ಲಿ ತೋರಿಸ್ತಿದ್ದೀನಿ. ಬೇಕರಿಗಿಂತಲೂ ತುಂಬಾ ಟೇಸ್ಟಿಯಾಗಿ ಅಷ್ಟೇ ಈಸಿಯಾಗಿ ಕೂಡ ನೀವು ಫಸ್ಟ್ ಟೈಮ್ ಮಾಡಿದರೂ ಪರ್ಫೆಕ್ಟಾಗಿ ಮನೆಯಲ್ಲಿ ಅತಿ ಸುಲಭವಾಗಿ ಮಾಡ್ಬೋದು. ಈ plum cake ರೆಸಿಪಿಯನ್ನು ನಾನಿಲ್ಲಿ ಈ ವಿಡಿಯೋದಲ್ಲಿ ಡಿಟೇಲಾಗಿ ತಿಳಿಸ್ಕೊಡ್ತೀನಿ. ಅದನ್ನು ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂಥೇಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದೇ ತರಹದ ಹೊಸ ಹೊಸ ರೆಸಿಪಿಗಳನ್ನು ನೋಡಲಿಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಹೊಸ ವರ್ಷಕ್ಕೆ ಮತ್ತು ಕ್ರಿಸ್ಮಸ್ ಹಬ್ಬಕ್ಕೆ ಪ್ಲಮ್ ಕೇಕನ್ನು ಓವನ್ ಇಲ್ಲದೆ ಕುಕ್ಕರ್ನಲ್ಲಿ ಎಷ್ಟು ಈಸಿಯಾಗಿ ಮಾಡೋದು ಅಂತ ನಾನಿಲ್ಲಿ ಹೇಳ್ತೀನಿ. ನಾನಿಲ್ಲಿ ಒಂದು ಕಿತ್ತಳೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಸಿಪ್ಪೆ ಎಲ್ಲ ಬಿಚ್ಚಿ ಅದರಲ್ಲಿರುವ ಬೀಜಗಳನ್ನು ತೆಗೆದು ಮಿಕ್ಸಿ ಮಾಡ್ತಿದ್ದೀನಿ. ಈ ಪ್ಲಮ್ ಕೇಕಿಗೆ ವೈನ್, ಗ್ರೇಪ್ಸ್ ಜ್ಯೂಸ್, ಆರೆಂಜ್ ಜ್ಯೂಸನ್ನು ಬಳಸ್ತಾರೆ. ನಾನಿಲ್ಲಿ ಇವತ್ತು ಆರೆಂಜ್ ಜ್ಯೂಸನ್ನು ಬಳಸಿ ಪ್ಲಮ್ ಕೇಕನ್ನು ಮಾಡ್ತಿದ್ದೀನಿ. ಈ ಪ್ಲಮ್ ಕೇಕನ್ನು ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡಿ ಈ ಥರ ನಾವು ಒಂದು ಬೌಲ್ಗೆ ಈ ಆರೆಂಜ್ ಜ್ಯೂಸನ್ನು ನಾವು ಸೋಸ್ಕೋಬೇಕು. ಇವಾಗ ಇದೇ ಆರೆಂಜ್ ಜ್ಯೂಸಿಗೆ ಒಂದು ಕಪ್ನಷ್ಟು 120 ml ಇದೆ ಇದು ಕಪ್ಪು ಮೆಜರ್ಮೆಂಟು. ಅದಕ್ಕೆ ಕರಿ ದ್ರಾಕ್ಷಿಯನ್ನು ಹಾಕ್ತಿದ್ದೇನೆ. ಇದನ್ನು ಕಂಪಲ್ಸರಿಯಾಗಿ ಪ್ಲಮ್ ಕೇಕಿಗೆ ಹಾಕ್ಬೋದು. ಹಾಗೆ ಕಾಲು ಕಪ್ನಷ್ಟು ದ್ರಾಕ್ಷಿ, ಹಾಗೆ ಕಾಲು ಕಪ್ನಷ್ಟು ಬದಾಮಿಯನ್ನು, ಹಾಗೆ ಕಾಲು ಕಪ್ನಷ್ಟು ಗೋಡಂಬಿಯನ್ನು ಕಟ್ ಮಾಡಿ ಹಾಕ್ತಿದ್ದೀನಿ. ನಾನಿಲ್ಲಿ ಅರ್ಧ ಕಪ್ನಷ್ಟು ಟೂಟಿ ಫ್ರೂಟಿಯನ್ನು ಸೇರಿಸ್ತಿದ್ದೀನಿ. ಇದನ್ನು ಹಾಕಿದರೆ ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಗೆ ಅರ್ಧ ಕಪ್ನಷ್ಟು ನಾನು ಚೆರಿಯನ್ನು ಹಾಕ್ತಿದ್ದೀನಿ. ಇದನ್ನು ನೀವು ಜಾಸ್ತಿ ಬೇಕಾದರೆ ಹಾಕ್ಬೋದು. ಇದನ್ನೆಲ್ಲ ಚೆನ್ನಾಗಿ ಈ ಥರ ಜ್ಯೂಸ್ನಲ್ಲಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಸೈಡ್ಗೆ ಇಡಬೇಕು. ಇವಾಗ ಒಂದು 15 ಪೀಸು ಲವಂಗ, ಒಂದು 5 ಏಲಕ್ಕಿ, ಒಂದು ಪೀಸು ಚಕ್ಕೆಯನ್ನು ಬಳಸಿದ್ದೀನಿ. ಇದನ್ನು ಪ್ಲಮ್ ಕೇಕಿಗೆ ಫ್ಲೇವರ್ ಬರಲಿಕ್ಕೆ ಬಳಸ್ತಾರೆ. ಇವಾಗ ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ತೆಗೆದು ಇಟ್ಟಿದ್ದೀನಿ. ಹಾಗೆ ಒಂದು ಬೌಲ್ಗೆ 2 ಕಪ್ನಷ್ಟು ನಾನು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಯೂಸ್ ಮಾಡುವಂಥ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಮತ್ತು ಕೋಕೋ ಪೌಡರ್ ನಾನಿಲ್ಲಿ ತೋರಿಸ್ತಿದ್ದೀನಿ. ಇವಾಗ 1 ಟೇಬಲ್ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡರ್, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಹಾಗೆ ಒಂದು ಪಿಂಚ್ನಷ್ಟು ನಾನಿಲ್ಲಿ ಸಾಲ್ಟನ್ನು ಬಳಸ್ತಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನಾ ಈ ಮೈದಾ ಹಿಟ್ಟನ್ನು ಜರಡಿ ಮಾಡಿ ಸೋಸ್ಕೊಂಡು ತೆಗೆದುಕೊಂಡಿದ್ದೇನೆ. ನೀವು ಜರಡಿ ಮಾಡಿ ಕಂಪಲ್ಸರಿಯಾಗಿ ಸೋಸ್ಕೊಂಡು ತೆಗೆದುಕೊಳ್ಬೇಕು. ಇವಾಗ ಇದನ್ನು ಸೈಡಲ್ಲಿಟ್ಟು ಇವಾಗ ಒಂದು ಫ್ರೈಯಿಂಗ್ ಪ್ಯಾನ್ನಲ್ಲಿ 1 ಕಪ್ನಷ್ಟು ನಾನು ಸಕ್ಕರೆಯನ್ನು ಹಾಕ್ತಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ತಿದ್ದೀನಿ. ಪ್ಲಮ್ ಕೇಕಿಗೆ ಕ್ಯಾರಮೆಲ್ ಮಾಡಲಿಕ್ಕೆ ಈ ಸಕ್ಕರೆಯನ್ನು ನಾನು ಯೂಸ್ ಮಾಡ್ತಿದ್ದೀನಿ. ಬ್ರೌನ್ ಶುಗರನ್ನಾದರೂ ನೀವು ಯೂಸ್ ಮಾಡ್ಕೋಬೋದು. ಇವಾಗ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಈ ಕ್ಯಾರಮೆಲನ್ನು ಮಾಡ್ಕೋಬೇಕು. ನೀವು ಹೈ ಫ್ಲೇಮಲ್ಲಿಟ್ಟರೆ ಸೀದೋಗುತ್ತೆ, ಲೋ ಫ್ಲೇಮಲ್ಲಿಟ್ಟರೆ ಸಕ್ಕರೆ ಗಟ್ಟಿಯಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ಇದು ಗೋಲ್ಡನ್ ಕಲರ್ ಬರೋ ತನಕ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿಯಾಗಿ ಇದನ್ನು ಲೋ ಫ್ಲೇಮಲ್ಲಿ ಇಡಬಾರ್ದು. ಕ್ಯಾರಮೆಲ್ ಕರೆಕ್ಟಾಗಿ ಗೋಲ್ಡನ್ ಕಲರ್ ಬರೋ ತನಕ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು.
ಅದೆಲ್ಲ ಗೋಲ್ಡನ್ ಕಲರ್ ಬಂದ ಮೇಲೆ ನೀವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು. ಈ ಥರ ಸಕ್ಕರೆ ಚೆನ್ನಾಗಿ ಕರಗೋಗುತ್ತೆ. ನಾನ್ ಸ್ಟಿಕ್ಕಲ್ಲಿ ಈ ಕ್ಯಾರಮಲನ್ನು ಮಾಡಿದರೆ ಬೆಸ್ಟ್ ಅನಿಸುತ್ತೆ. ನೀವು ಸ್ಟೀಲ್ ಅಥವಾ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡಲಿಕ್ಕೆ ಹೋದರೆ ಬೇಗ ಸೀದೋಗುತ್ತೆ. ಇವಾಗ ಈ ಲೆವೆಲ್ಗೆ ನೀವು ಕ್ಯಾರಮೆಲ್ ರೆಡಿಯಾಗಿದೆ. ಈ ಥರ ಕಲರ್ ಬರಬೇಕು. ಈ ಕಲರ್ ಬಂದ ತಕ್ಷಣ ನೀವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು. ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ರೆಡಿಯಾಗಿದೆ ಕ್ಯಾರಮೆಲ್. ಇವಾಗ ಇದಕ್ಕೆ 1 ಕಪ್ನಷ್ಟು ನಾನು ನೀರನ್ನು ಸೇರಿಸ್ತಿದ್ದೀನಿ. ಯಾವ ಕಪ್ಪಲ್ಲೇ ನಾನು ಎಲ್ಲ ಅಳತೆಯನ್ನು ತೆಗೆದುಕೊಂಡಿದ್ದೀನಿ, ಅದೇ ಸೇಮ್ ಕಪ್ಪಲ್ಲೇ ನಾನು ನೀರನ್ನು ತೆಗೆದುಕೊಂಡಿದ್ದೀನಿ. ನೀರನ್ನು ಹಾಕಿದ ಮೇಲೆ ಸಕ್ಕರೆ ಎಲ್ಲ ಮೆಲ್ಟ್ ಆಗುತ್ತಾ ಹೋಗುತ್ತೆ. ಅಲ್ಯೂಮಿನಿಯಂ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ನೀವು ಮಾಡೋದಾದರೆ ಗ್ಯಾಸನ್ನು ಆಫ್ ಮಾಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿಟ್ಟು ಈ ಥರ ಆಗಬೇಕು ಅದು ಕ್ಯಾರಮೆಲ್. ನೀರು ಸಕ್ಕರೆ ಎಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಈ ಫ್ರೂಟ್ಸ್ ಮಿಕ್ಸನ್ನು ಇದಕ್ಕೆ ಕ್ಯಾರಮೆಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಫ್ರೂಟ್ಸ್ ಎಲ್ಲ ಸಾಫ್ಟಾಗಿ ತುಂಬಾ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಪ್ಲಮ್ ಕೇಕಲ್ಲಿ ಇದು ತುಂಬಾ ಟೇಸ್ಟ್ ಕೊಡುತ್ತೆ ಈ ಥರ ಮಾಡಿದರೆ. ಇದರಲ್ಲಿರುವ ನೀರಿನಂಶ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಫ್ರೂಟ್ಸು. ಈ ಥರ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಇದನ್ನು ಕಾಯಿಸ್ಕೋಬೇಕು. ಈ ಥರ 2ರಿಂದ 3 ಸ್ಪೂನಷ್ಟು ಅಷ್ಟೇ ನೀರು ಉಳಿದಿರಬೇಕು. ಆ ಥರ ನೀವು ಇದನ್ನು ಕುದಿಸ್ಕೋಬೇಕು. ಇವಾಗ ಗ್ಯಾಸನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಇವಾಗ ಒಂದು ಮಿಕ್ಸಿ ಜಾರ್ಗೆ 1-2 ಮೊಟ್ಟೆಯನ್ನು ನಾನಿಲ್ಲಿ ಸೇರಿಸ್ತಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ನಾನು ವೆನಿಲಾ ಎಸೆನ್ಸನ್ನು ಇಲ್ಲಿ ಸೇರಿಸ್ತಿದ್ದೀನಿ. ಫ್ಲೇವರ್ಗೋಸ್ಕರ ಈ ವೆನಿಲಾ ಎಸೆನ್ಸನ್ನು ಸೇರಿಸ್ತಿದ್ದೀನಿ. ಈ ವೆನಿಲಾ ಎಸೆನ್ಸ್ ಇಲ್ಲವಾದರೆ ನೀವು ಏಲಕ್ಕಿ ಪುಡಿಯನ್ನು ನೀವು ಸೇರಿಸ್ಕೋಬೋದು. ಹೈ ಸ್ಪೀಡಲ್ಲಿ ಬ್ಲೆಂಡ್ ಮಾಡಬೇಕು. ಇವಾಗ ನಂತರ 1 ಕಪ್ನಷ್ಟು ಸಕ್ಕರೆ ಪೌಡ್ರನ್ನು ನಾನಿಲ್ಲಿ ಸೇರಿಸ್ತಿದ್ದೀನಿ. ಇದಕ್ಕೆ ಸನ್ಫ್ಲವರ್ ಆಯಿಲನ್ನು ಹಾಕ್ತಿದ್ದೀನಿ. ಸನ್ಫ್ಲವರ್ ಬಿಟ್ಟು ನೀವು ಕೊಕೊನಟ್ ಆಯಿಲ್ ಯಾವುದನ್ನು ಯೂಸ್ ಮಾಡಬಾರ್ದು. ಅದನ್ನು ಕೂಡ ಹೈ ಸ್ಪೀಡ್ನಲ್ಲಿಟ್ಟು ನಾವು ಬ್ಲೆಂಡ್ ಮಾಡಬೇಕು. ಇವಾಗ ಈ ಫ್ರೂಟ್ಸ್ ಮಿಕ್ಸಿಗೆ ಮಿಕ್ಸಿ ಮಾಡ್ಕೊಂಡಿರುವಂತಹ ಮೊಟ್ಟೆ ಶುಗರ್ ಪೌಡ್ರನ್ನು ನಾವಿಲ್ಲಿ ಸೇರಿಸಬೇಕು. ಹಾಗೆ ನಾವು ತೆಗೆದಿಟ್ಟಿರುವಂತಹ ಚಕ್ಕೆ, ಲವಂಗ, ಏಲಕ್ಕಿ ಪೌಡ್ರನ್ನು ನಾವು ಇದಕ್ಕೆ ಹಾಕಬೇಕು. ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡಬೇಡಿ. ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಹಾಕಿದ್ದೀನಿ. ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಮೈದಾ ಹಿಟ್ಟು, ಕೊಕೋ ಪೌಡ್ರನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಹಾಕಿ ಒಂದೇ ಡೈರೆಕ್ಷನಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಒಂದೇ ಡೈರೆಕ್ಷನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಟ್ ಆ್ಯಂಡ್ ಫೋಲ್ಡ್ ಲೆವೆಲ್ಗೆ ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ಥರ ಬ್ಯಾಟರ್ ಲೂಸ್ ಆಗಿದ್ದರೆ ನೀವು ಮೈದಾ ಹಿಟ್ಟನ್ನು ನೀವು ಸೇರಿಸ್ಕೋಬಹುದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಪಕ್ಕಕ್ಕೆ ಇಟ್ಟು ನಾವಿವಾಗ ಕೇಕ್ ಟಿನ್ನನ್ನು ಯೂಸ್ ಮಾಡ್ತಿದ್ದೀವಿ. ನೀವು ಕೇಕ್ ಟಿನ್ನಲ್ಲಾದರೆ ಮನೆಯಲ್ಲಿರುವಂಥ ಅಲ್ಯೂಮಿನಿಯಂ ಪಾತ್ರೆ ಅಥವಾ ಸ್ಟೀಲ್ ಪಾತ್ರೆಯನ್ನು ಯೂಸ್ ಮಾಡ್ಬೋದು. ಸುತ್ತಲೂ ಎಣ್ಣೆಯನ್ನು ಹಚ್ಚಿ ಮೈದಾ ಹಿಟ್ಟನ್ನು ಸುತ್ತಲೂ ಅಪ್ಲೈ ಮಾಡಿ ನೀವು ಕೇಕ್ ಬೇಕನ್ನು ಮಾಡ್ಬೋದು. ನಾನಿಲ್ಲಿ ತೆಗೆದುಕೊಂಡಿರುವಂತಹ ಕೇಕ್ ಟಿನ್ 600 ಗ್ರಾಮ್ ಇದೆ. ಇದಕ್ಕೆ ಸುತ್ತಲೂ ಎಣ್ಣೆಯನ್ನು ಹಚ್ಚಿ ನಾನಿಲ್ಲಿ ಬಟರ್ ಪೇಪರನ್ನು ಇಟ್ಟಿದ್ದೀನಿ. ಇದೇ ಲೆವೆಲ್ಗೆ ಕಟ್ ಮಾಡಿ ಅದರ ಮೇಲೆ ನಾನು ಆಯಿಲನ್ನು ಅಪ್ಲೈ ಮಾಡಿ ಇವಾಗ ಕೇಕ್ ಮಿಕ್ಸರನ್ನು ನಾನಿಲ್ಲಿ ಹಾಕ್ತಿದ್ದೀನಿ.
ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಇರಬೇಕು. ಯಾವುದೇ ಓವನ್ ಇಲ್ಲದೆ ನೀವು ಕುಕ್ಕರ್ನಲ್ಲಿ ಅತಿ ಈಸಿಯಾಗಿ ಕ್ರಿಸ್ಮಸ್ ಹಬ್ಬಕ್ಕೆ ಹೊಸ ವರ್ಷಕ್ಕೆ ನೀವು ಕೇಕನ್ನು ಮಾಡ್ಕೋಬೋದು. ಈ ರೀತಿಯಾಗಿ ನಾವು ಟ್ಯಾಪ್ ಮಾಡಬೇಕು. ಏರ್ ಬಬಲ್ಸ್ ಇರುತ್ತೆ, ಅದೆಲ್ಲ ಕರೆಕ್ಟ್ ಆಗುತ್ತೆ. ಮೇಲ್ಗಡೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಡೆಕೋರೇಷನ್ ಮಾಡ್ಕೋಬೋದು. ನಾನು ಈ ರೀತಿ ಮಾಡಿ ಇವಾಗ ಕುಕ್ಕರನ್ನು ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ಅದಕ್ಕೆ ಕುಕ್ಕರ್ನಲ್ಲಿರುವ ಒಂದು ಪ್ಲೇಟನ್ನು ಇಟ್ಟು ಚೆನ್ನಾಗಿ ಚೆನ್ನಾಗಿ ಕಾದಿರಬೇಕು. ಆವಾಗ ನಾವು ಕೇಕ್ ಟಿನ್ನನ್ನು ಇಡಬೇಕು. ಕುಕ್ಕರು ಚೆನ್ನಾಗಿ ಬಿಸಿ ಆದಮೇಲೆ ಕೇಕ್ ಟಿನ್ನನ್ನು ಇಟ್ಟ ಮೇಲೆ ಗ್ಯಾಸನ್ನು ಫುಲ್ ಲೋ ಫ್ಲೇಮಲ್ಲಿಟ್ಟು ನೀವು ಇದನ್ನು ಕ್ಲೋಸ್ ಮಾಡಬೇಕು. ನೋಡಿ, ನಾನಿಲ್ಲಿ ಗ್ಯಾಸನ್ನು ಫುಲ್ ಲೋ ಫ್ಲೇಮಲ್ಲಿಟ್ಟಿದ್ದೀನಿ. ಒಂದು 40ರಿಂದ 45 ನಿಮಿಷಗಳ ಕಾಲ ಈ ಕೇಕನ್ನು ಬೇಕ್ ಮಾಡಲಿಕ್ಕೆ ಟೈಮ್ ಹಿಡಿಯುತ್ತೆ. ಇವಾಗ ನಾನು ಫುಲ್ಲಾಗಿ ಇದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿದ್ದೀನಿ. ಇವಾಗ ಒಂದು 20ರಿಂದ 30 ನಿಮಿಷಗಳ ಆದಮೇಲೆ ನೋಡ್ತಿದ್ದೀನಿ, ಇವಾಗ ಇನ್ನೂ ಆಗ್ತಿದೆ ಇದು. ಮತ್ತೆ ನಾನು ಒಂದು ಲಿಟನ್ನು ಕ್ಲೋಸ್ ಮಾಡಿ ಒಂದು 10ರಿಂದ 15 ನಿಮಿಷಗಳ ಕಾಲ ಬಿಟ್ಟು ಒಂದು ಟೂತ್ ಪಿಕ್ ಅಥವಾ ಒಂದು ಚಾಕು ಇಲ್ಲೇ ಈ ಥರ ನೀವು ಟೆಸ್ಟ್ ಮಾಡಿ ನೋಡ್ಬೋದು. ಯಾವುದೇ ರೀತಿಯಾಗಿ ಕೇಕು ಅಂಟದೇ ಇದ್ದರೆ ಕೇಕ್ ರೆಡಿಯಾಗಿದೆ ಅಂತ ಅರ್ಥ. ಇನ್ನೂ ಸ್ವಲ್ಪ ಅಂಟಿದರೆ ಅದನ್ನು ಹಾಗೆ ಬಿಟ್ಟು ಇನ್ನೊಂದು 5 ನಿಮಿಷಗಳ ಕಾಲ ಹಾಗೆ ಬಿಟ್ಟು ಆಮೇಲೆ ನೀವು ಗ್ಯಾಸನ್ನು ಆಫ್ ಮಾಡಬೇಕು. ನಾನಿಲ್ಲಿ ಒಂದು ಅರ್ಧ ಗಂಟೆ ನಾನು ಹಾಗೆ ಬಿಟ್ಟಿದ್ದೆ ಈ ಕೇಕೆಲ್ಲ ತಣ್ಣಗಾಗಲಿಕ್ಕೆ. ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಬಿಸಿ ಆದರೆ ಸೈಡೆಲ್ಲ ಅಂಟ್ಕೊಳ್ಳುತ್ತೆ. ಇವಾಗ ನಾನು ಇದನ್ನು ಈ ರೀತಿಯಾಗಿ ಓಪನ್ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕ್ರಿಸ್ಮಸ್ ಹಬ್ಬಕ್ಕೆ ನೀವು ಹೊಸ ವರ್ಷಕ್ಕೆ ಇದೇ ರೀತಿಯಾಗಿ ಪ್ಲಮ್ ಕೇಕನ್ನು ರೆಡಿ ಮಾಡಿ ನೋಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಷ್ಟು ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಯಾವುದೇ ರೀತಿ ಓವನ್ ಇಲ್ಲದೆ ಈ ರೀತಿಯಾಗಿ ಕುಕ್ಕರ್ನಲ್ಲಿ ಅತಿ ಸುಲಭವಾಗಿ ಪ್ಲಮ್ ಕೇಕನ್ನು ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು. ನಿಮ್ಮ ಮಕ್ಕಳ ಬರ್ತ್ಡೇ ಸೆಲೆಬ್ರೇಷನ್ಗೆ ನೀವು ಅತಿ ಈಸಿಯಾಗಿ ಇದೇ ತರಹ ಪ್ಲಮ್ ಕೇಕನ್ನು ನೀವು ರೆಡಿ ಮಾಡ್ಬೋದು ಮನೆಯಲ್ಲಿ. ಇವಾಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಚೆನ್ನಾಗಿ ಬಂದಿದೆ. ತುಂಬಾ ಸ್ಪಂಜಿಯಾಗಿ ಅತಿ ಟೇಸ್ಟಿಯಾಗಿರುವಂಥ ಈ ಪ್ಲಮ್ ಕೇಕನ್ನು ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ಥರನಾಗಿ ಕ್ರಿಸ್ಮಸ್ ಹಬ್ಬಕ್ಕೆ ಹೊಸ ವರ್ಷಕ್ಕೆ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಪ್ಲಮ್ ಕೇಕನ್ನು ನೀವು ನಾಳೆ ಬೇಕಾದರೆ ಇವತ್ತೇ ಮಾಡಿ ಹಾಗೆ ಇಟ್ಟು ನೆಕ್ಸ್ಟ್ ಡೇ ನೀವು ಇದನ್ನು ಸರ್ವ್ ಮಾಡಬೇಕು. ತುಂಬಾ ಟೇಸ್ಟ್ಫುಲ್ಲಾಗಿ ಬರುತ್ತೆ. ಬೇಕ್ರಿಗಿಂತಲೂ ತುಂಬಾ ರುಚಿಕರವಾಗಿ ನೀವು ಪ್ಲಮ್ ಕೇಕನ್ನು ಫಸ್ಟ್ ಟೈಮ್ ಮಾಡಿದರೂ ಪರ್ಫೆಕ್ಟಾಗಿ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. Thank you.